ಏಪ್ರಿಲ್ 16ರಂದು ನಿಗದಿಯಾಗಿರುವ ನಗರಸಭೆ ಉಪಾಧ್ಯಕ್ಷರ ಚುನಾವಣೆಯಲ್ಲಿ 5ನೇ ವಾರ್ಡ್ ಸದಸ್ಯೆ ಹೇಮಲತಾ ಅವರು ಸ್ಪರ್ಧೆ ಮಾಡಿದರೆ ಬಿಜೆಪಿಯ ಎಲ್ಲ ಸದಸ್ಯರು ಬೆಂಬಲಿಸಿ ಮತ ಹಾಕುತ್ತೇವೆ ಎಂದು ಪಕ್ಷದ ನಗರಾಧ್ಯಕ್ಷ ಯೋಗೇಶ್ ಗೌಡ ತಿಳಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೇಮಲತಾ ಅವರ ಪತಿ ಎಂಕೆ ಕಮಲ್ ಕುಮಾರ್ ಅವರು ಮೊದಲಿನಿಂದಲೂ ಬಿಜೆಪಿಯಲ್ಲಿದ್ದರು. ಅವರಿಗೆ ಅಧಿಕಾರ ನೀಡಬೇಕು ಎಂದು ಪಕ್ಷದಲ್ಲಿ ಚರ್ಚೆಯಾಗಿತ್ತು. ಆದರೆ ಕಾರಣಾಂತರಗಳಿಂದ ಕಮಲ್ ಕುಮಾರ್ ಬಿಜೆಪಿ ಬಿಟ್ಟು ಜೆಡಿಎಸ್ ಸೇರಿದ್ರು. ಇದೀಗ ನಾಳೆ ನಡೆಯುವ ನಗರಸಭೆ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಮಲ್ ಕುಮಾರ್ ಅವರ ಪತ್ನಿ ಹೇಮಲತಾ ಆಕಾಂಕ್ಷಿಯಾಗಿದ್ದು, ಅವರು ಸ್ಪರ್ಧೆ ಮಾಡಿದರೆ ಬೆಂಬಲ ನೀಡುವಂತೆ ನಮ್ಮ ನಾಯಕರು ಹಾಗೂ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ ಅವರು ನಿರ್ದೇಶನ ನೀಡಿದ್ದಾರೆ. ಹಾಗಾಗಿ ಹೇಮಲತಾ ಅವರು ನಿಂತರೆ ಬಿಜೆಪಿಯ ಎಲ್ಲ ಸದಸ್ಯರು ಅವರಿಗೆ ಮತ ಹಾಕುತ್ತೇವೆ ಎಂದರು. ಒಂದು ವೇಳೆ ಹೇಮಲತಾ ಅವರು ಸ್ಪರ್ಧೆ ಮಾಡದೇ ಇದ್ದರೆ ಮುಂದೆ ಯಾರ ನಿರ್ಧಾರ ಮಾಡಬೇಕು ಎಂಬುದರ ಬಗ್ಗೆ ಮತ್ತೊಮ್ಮೆ ಚರ್ಚಿಸಿ ತೀರ್ಮಾನ ಮಾಡಲಾಗುವುದು ಎಂದು ತಿಳಿಸಿದರು.
ನಾಳೆ ಎಲ್ರಿಗೂ ತಿಳಿದಿರಂತೆ 16ನೇ ತಾರೀಕು ಹಾಸನ ನಗರಸಭೆ ಉಪಾಧ್ಯಕ್ಷರ ಚುನಾವಣೆ ಇದೆ. ಹಾಸನ ನಗರಸಭೆ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಎಲ್ರಿಗೂ ಮಾತಾಡಿ ನಮ್ಮ ನಾಯಕರಾದಂಥ ಪ್ರೀತಮ್ ಜೇಗೌಡರ ನಿರ್ದೇಶನದಂತೆ ಚರ್ಚೆ ಮಾಡಿ ನಾಳೆ ನಮ್ಮ ಪಕ್ಷದಲ್ಲಿ ದಶಕಗಳಿಂದ ಕಾರ್ಯನಿರ್ವಹಿಸಿದಂಥ ನಮ್ಮ ಮುಖಂಡರಾದಂಥ ಕಮಲಣ್ಣವರು, ಅವರ ಪತ್ನಿಯಾದಂಥ ಹೇಮಲತಾ ಅವರು ಉಪಾಧ್ಯಕ್ಷರಾಗಿ ಸ್ಪರ್ಧೆ ಮಾಡಿದರೆ ನಾವು ಅವ್ರನ್ನ ಬೆಂಬಲಿಸಬೇಕು ಅಂತ ನಮ್ಮ ಪ್ರೀತಮ್ ಜೇಗೌಡರು ನಿರ್ದೇಶನ ಕೊಟ್ಟರು. ಕಾರಣ ಇಷ್ಟೇ, ಅವರು ಬಹಳ ವರ್ಷಗಳಿಂದ BJP ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿದು ಪಕ್ಷವನ್ನು ಬೆಳೆಸಿ ನಮಗೆಲ್ಲರಿಗೂ ಕೂಡ ಒಂದು ದಾರಿಯನ್ನು ತೋರಿಸ್ತವರು. ಹಾಗೆ ಪಕ್ಷ ಅಧಿಕಾರಕ್ಕೆ ಬಂದಾಗ ಅವ್ರನ್ನ ಒಂದು ಉನ್ನತ ಮಟ್ಟದ ಸ್ಥಾನಮಾನದಲ್ಲಿ ನೋಡಬೇಕು ಅನ್ನೋದು.
ಪತ್ರಿಕಾಗೋಷ್ಠಿಯಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷ ಆರ್ ಮೋಹನ್, ನಗರಸಭೆ ಸದಸ್ಯರಾದ ಸಂತೋಷ್, ರಕ್ಷಿತ್, ಚಂದ್ರು ಹಾಗೂ ಮುಖಂಡ ಮಹೇಶ್ ಹಾಜರಿದ್ದರು.